ನಮಸ್ಕಾರ ವೀಕ್ಷಕರೇ, ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಮರಾಠಿ ಪುಂಡರ ಹಲ್ಲೆ, ರಾಯಬಾಗನಲ್ಲಿ ಭುಗಿಲೆದ್ದ ಆಕ್ರೋಶ. ಮರಾಠಿ ಪುಂಡರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ಹಿಂಪಡೆಯಬೇಕು ಎಂದು ಆಗ್ರಹ. ಮರಾಠಿ ಪುಂಡರ ರೇಷನ್ ಕಾರ್ಡು ಹಾಗೂ ಸರ್ಕಾರಿ ಸೌಲಭ್ಯ ರದ್ದುಪಡಿಸಿ ರಾಯಬಾಗನಲ್ಲಿ ವಿವಿಧ ಕನ್ನಡಪರ ಸಂಘಟನೆಗಳು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿವೆ.
तुम्हारा गलती है, गाड़ी बंद करो, गाड़ी बंद करो बोल दो.
ಇವತ್ತಿನ ದಿವಸ ರಾಯಬಾಗ್ ತಾಲೂಕಿನ ಸಮಸ್ತ ಎಲ್ಲ ಕನ್ನಡ ಪರ ಸಂಘಟನೆಯ ಒಕ್ಕೂಟ ಸೇರಿಕೊಂಡು ಇವತ್ತು ನಾವು ಪ್ರೆಸ್ ಮೀಟನ್ನು ಕರೆದಿದ್ದೇವೆ. ಈ ಪ್ರೆಸ್ ಮೀಟ್ ಕರೆದ ಉದ್ದೇಶ ಏನಪ್ಪ ಅಂತಂದ್ರೆ, ಈ ಮೊನ್ನೆ ಬೆಳಗಾವಿಯಲ್ಲಿ ನಡೆದಿರುವಂಥ ಬಾಳೆಕುಂದ್ರಿ ಹೋಗುವಂಥ ಬಸ್ಸಿನಲ್ಲಿ ನಮ್ಮ ಕನ್ನಡದ ಮಹದೇವ್ ಹುಕ್ಕೇರಿ ಎಂಬ ಒಬ್ಬ ಕಂಡಕ್ಟ್ರು ಒಂದು ಬಸ್ಸಿನಲ್ಲಿ ಒಬ್ಬ ಮಹಿಳೆಗೆ ಹೇಳ್ತಾಳೆ, ನಿಮ್ಮದು ಉಚಿತ ಫ್ರೀ ಇದೆ, ಆದರೆ ನಿಮ್ಮ ಅಣ್ಣನಿಗೆ ಒಂದು ಟಿಕೆಟ್ ಇದೆ ತಗೋ ಅಂತಂದು ಹೇಳಿದಾಗ ಅಲ್ಲಿರುವಂಥ ಬಸ್ಸಿನವರು ಕಂಡಕ್ಟರ್ಗೆ ಒಂದು ವಾದ ಹಾಕ್ತಾರೆ, ಏನಿಲ್ಲ ನೀನು ಕನ್ನಡದಲ್ಲಿ ಮಾತಾಡಬೇಡ, ಮರಾಠಿಯಲ್ಲಿ ಮಾತಾಡು ಅಂತ ಹೇಳಿದಾಗ ಅವಾಗ ಕಂಡಕ್ಟರ್ ಹೇಳ್ತಾನೆ, ನನಗೆ ಮರಾಠಿ ಬರುವುದಿಲ್ಲ, ನಾನು ಕನ್ನಡದಲ್ಲೇ ಮಾತಾಡ್ತೇನೆ ಅಂತ ಹೇಳಿದಾಗ ಅವರಲ್ಲಿ ವಾದ ವಿವಾದ ಸ್ಟಾರ್ಟ್ ಆಗುತ್ತೆ. ಆ ವಾದ ವಿವಾದದಿಂದ ಮುಂದೆ ಹಾಗೆ ಅಲ್ಲಿರುವಂಥ ಬಾಳೆಕುಂದ್ರಿ ಗ್ರಾಮದ ಏನು ಮರಾಠಿ ಪುಂಡ್ರದಾರಲ್ಲ, ಬಸ್ಸಿನಲ್ಲಿರುವಂಥ ತಮ್ಮ ಫೋನ್ ಮುಖಾಂತರ ಮುಂದಿನ ಜನಗಳಿಗೆ ಫೋನ್ ಹಚ್ತಾರೆ, ಇಲ್ಲ ನಮಗಿಲ್ಲಿ ಕನ್ನಡದ ಒಬ್ಬ ಕಂಡಕ್ಟರ್ನ ಮೇಲೆ ಅಲ್ಲೇ ಅನ್ಯಾಯ ಮಾಡ್ತಾ ಇದ್ದಾನೆ ಅಂತ ಬನ್ನಿ ಅಂತೇಳಿ ಕರೆದಾಗ ಸುಮಾರು 8ರಿಂದ ಒಂದು 12 ಜನ ಬಾಳೆಕುಂದ್ರಿ ಗ್ರಾಮದಲ್ಲಿ ಬಂದು ಈ ಮಹಾದೇವ್ ಎಂಬ ಒಬ್ಬ ಹುಕ್ಕೇರಿ ಎಂಬ ಸುಮಾರು ಒಂದು 50 ವರ್ಷದ ಕಂಡಕ್ಟರ್, ಸೀನಿಯರ್ ಹಿರಿಯರು ಒಬ್ಬರು ಕಂಡಕ್ಟರ್ ಇದ್ದಾರೆ. ಆ ಕಂಡಕ್ಟರ್ ಮೇಲೆ ಮನಬಂದಂತೆ ಹೊಡಿತಾರೆ. ಆದರೆ ಒಬ್ಬ ಹಿರಿಯ ಕಂಡಕ್ಟರ್ ಅಂತ ಮಹಾದೇವರವರು ಒಂದು ಕಣ್ಣೀರ ಮುಖಾಂತರ ಒಂದು ತಮ್ಮ ಅಳಲನ್ನು ತೊಡ್ಕೋತಾರೆ. ಏನಪ್ಪಾ ಅಂತಂದ್ರ, ನಾನೊಬ್ಬ ಸರ್ಕಾರಿ ನೌಕರರಾಗಿ ಒಂದು ಕನ್ನಡದಲ್ಲಿ ಒಂದು ಟಿಕೆಟ್ ತಗೋಂತ ಹೇಳಿದ್ದಕ್ಕೆ ನನಗೆ ಬಡದರಲ್ಲ ಅಂತೇಳಿ ಅವರು ಬಹಳ ಒಂದು ಮುಜುಗರಕ್ಕೀಡಾಗಿ ಸಾರ್ವಜನಿಕರ ಮುಂದೆ ಬಂದು ತಮ್ಮ ಅಳಲನ್ನು ತೋಡ್ಕೊಂಡು ತಮ್ಮ ಕನ್ನಡದಲ್ಲೇ ನಮ್ಮ ಕರ್ನಾಟಕದಲ್ಲೇ ನನಗೆ ಈ ಥರ ಅಲ್ಲೇ ಆತಲ್ಲಪ್ಪ, ಇನ್ನು ಮುಂದೆ ನಾವು ಬೇರೆ ರಾಜ್ಯದಾಗ ಹೆಂಗೆ ಅಂತೇಳಿ ಅವ್ರಿಗೊಂದು ಭಾಳ ನೊಂದು ಒಂದು ಎಲ್ಲ ಅಲ್ಲಿ ಮಾಧ್ಯಮದವ್ರ ಜೊತೆಗೆ ಮಾತಾಡಿದಾಗ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂಥ ಪ್ರತಿಯೊಂದು ಕನ್ನಡ ಸಂಘಟನೆದವರು ಕೂಡ್ಕೊಂಡು ಆ ಬೆಳಗಾವಿಯಲ್ಲಿ ಸುಮಾರು ನಾವು 18-20 ವರ್ಷದಿಂದ ನೋಡ್ತಾ ಇದ್ದೇವೆ. ಏನಪ್ಪ ಅಂತಂದ್ರೆ ಸುಮಾರು ಒಂದು 20 ವರ್ಷದಿಂದ 4 ಜನ MLA, 2 MP, ಮಹಾನಗರ ಪಾಲಿಕೆ ಆಗಿರ್ಬೋದು, MP ಅಲ್ಲಿರುವಂಥ ತಾಲೂಕ್ ಪಂಚಾಯತಿ ಆಗಿರ್ಬೋದು, ಎಲ್ಲ ಮಹಾರಾಷ್ಟ್ರ ಏಕೀಕರಣ ಕೈಯಾಗಿದ್ದವು. ಇವತ್ತಿಗೆ ಏನಾಗಿತ್ತು ಪರಿಸ್ಥಿತಿ ಹೇಳ್ಬೇಕಪ್ಪ ಅಂತಂದ್ರೆ ಒಂದು ಮಹಾನಗರ ಪಾಲಿಕೆ ಅಲ್ಲ, ಒಂದು ಗ್ರಾಮ ಪಂಚಾಯತಿ ಅಲ್ಲ, ಒಬ್ಬ MLA, ಒಬ್ಬ MP ಇಲ್ಲ, ಎಲ್ಲ ಸರ್ವನಾಶ ಹೋಗಿದ್ದಾರೆ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅನ್ನೋದು ಇವತ್ತು ಧೂಳಿಪಟ ಆಗಿ ಹೋಗಿದೆ ಬೆಳಗಾವಿಯಲ್ಲಿ. ಆದರೆ ಅವರಿಗೆ ದೊಡ್ಡದು ಏನೂ ಮಾಡೋಕೆ ಆಗ್ತಾ ಇಲ್ಲ. ಆದ ಕಾರಣದಿಂದ ಇಂಥ ಸಣ್ಣ ಸಣ್ಣ ಕೆಲಸವನ್ನು ಒಬ್ಬ ಹಿರಿಯ ವಯಸ್ಸಾದಂಥ ಮಹಾದೇವ ಒಬ್ಬ ಹುಕ್ಕೇರಿ ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರನ್ನ ಮನ ಬಂದಂತೆ ಬಡ್ದಿದ್ದಾರೆ. ಬಡಿದು ಇವತ್ತು ಬಡಿಯೋದ್ರ ಜೊತೆಗೆ ಏನಾಗೈತಪ್ಪ ಅಂತಂದ್ರೆ ಸರ್ಕಾರದವರು ಎಷ್ಟೊಂದು ಕೆಟ್ಟ ನೀಚ ಕೃತ್ಯಗಳಿದಾರಪ್ಪ ಅಂತಂದ್ರೆ ಬಸ್ಸಿನಲ್ಲೇ ಇರುವಂಥ ಒಬ್ಬ ಕಂಡಕ್ಟರ್ನ ಮೇಲೆ ಪೋಸ್ಕೋ ಕೇಸ್ ಅಂತೇಳಿ ದಾಖಲೆ ಮಾಡ್ಕೊತಿದ್ದಾರೆ. ಆದರೆ ಈ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಪೊಲೀಸ್ ಇಲಾಖೆಯವರಾಗಿರ್ಬೋದು, ಇದನ್ನ ತಾವು ತಿಳ್ಕೊಬೇಕು. ಒಂದು ಏನು ಇದು ಎಲ್ಲಿ ದಣಿಗೆ ಆಗೈತಪ್ಪ ಅಂತಂದ್ರೆ ಬಸ್ಸಿನೊಳಗಾಗೈತಿ. ಬಸ್ನೊಳಗೆ ಆದಂತಲ್ಲಿ ಪೋಸ್ಕೋ ಕೇಸ್ ಹೆಂಗೆ ದಾಖಲು ಮಾಡ್ಕೊಳಕ್ ಬರ್ತೈತಿ? ಸುಮಾರು 50-60 ಜನ ಬಸ್ನಲ್ಲಿ ಇರ್ತಾರೆ. ಆದರೆ ಸರ್ಕಾರದವರು ಏನೇ ಒಂದು ತೀರ್ಮಾನ ತಗೋಬೇಕಾದ್ರೆ ಕನ್ನಡ ಪರವಾಗಿ ತೀರ್ಮಾನ ತಗೋಬೇಕು. ಆದರೆ ಇವತ್ತ ಸರ್ಕಾರದವ್ರು ಏನಾಗ್ಯಪ್ಪ ಅಂತಂದ್ರೆ ಬೆಳಗಾವಿ ಮಹಾರಾಷ್ಟ್ರದ ಏಕೀಕರಣ ಸಮಿತಿಯವರು ಅಲ್ಲಿರುವಂಥ ರಾಜಕಾರಣಿಗಳು ಏನು ಹೇಳ್ತಾರಲ್ಲ ಅದನ್ನು ಪಾಲನೆ ಮಾಡ್ತಿದ್ದಾರೆ. ಇವತ್ತು ಈ ಕರ್ನಾಟಕ ರಕ್ಷಣಾ ವೇದಿಕೆದವರು ಹಾಗೂ ಕನ್ನಡ ಪರ ಎಲ್ಲ ರಾಯಬಾಗನ ಸಂಘಟನೆದವರು ಸೇರ್ಕೊಂಡು ಇವತ್ತೊಂದವರಿಗೆ ಈಗಾಗಲೇ ಬೆಳಗಾವಿ ಜಿಲ್ಲೆ ಇರುವಂಥ ಎಲ್ಲ ಕನ್ನಡ ಪರ ಸಂಘಟನೆದವರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ಏನಾದರೂ ಪ್ರತಿಭಟನೆ ಮಾಡಬೇಕಾದ್ರೆ ನಾವು ಇವತ್ತು ಆ ಮಹಾರಾಷ್ಟ್ರ ಏಕೀಕರಣ ಅಲ್ಲ, ಸರ್ಕಾರ ಮತ್ತು ಅಲ್ಲಿರುವಂಥ ಪೊಲೀಸ್ ಇಲಾಖೆ ನಮ್ಮ ಕಂಡಕ್ಟರ್ ಮೇಲೆ ಆಗಿರುವಂಥ ಪೋಸ್ಕೋ ಕೇಸನ್ನು ಹಿಂದೆ ತಗೋಬೇಕು. ಸುಮಾರು ಈಗ 4 ಜನ ಅರೆಸ್ಟ್ ಮಾಡಿದ್ದಾರೆ, ಇನ್ನೂ 4 ಜನ ಅರೆಸ್ಟ್ ಮಾಡಬೇಕು. ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಶಿಕ್ಷೆ ಕೊಡಬೇಕು. ಶಿಕ್ಷೆ ಕೊಡಲಿಲ್ಲ ಅಂದ್ರೆ ಶಿಕ್ಷೆ ಕೊಡೋದ್ರ ಮುಖಾಂತರ ಅವ್ರನ್ನ ಗಡಿಪಾರ್ ಮಾಡ್ಬೇಕು. ಯಾಕಂದ್ರೆ ಈಗ ಗಡಿಪಾರ್ ಮಾಡಲಿಲ್ಲ ಅಂದ್ರೆ ಇನ್ನು ಮುಂದೆ ಮಹಾದೇವನ ಬಡದಂತಾರು ಮತ್ತೆ ಬೇರೆ ಜನ ಬಡಿತಾರೆ. ಆದರೆ ಕನ್ನಡಿಗರು ಎಷ್ಟು ಶಾಂತಿ ಸೌಹಾರ್ದದಿಂದ ಇದಾರಲ್ಲ, ಇನ್ನು ಬೆಳಗಾವಿಯಲ್ಲಿರುವಂಥ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ತಿಳ್ಕೊಬೇಕು. ಕನ್ನಡಿಗರು ಯಾಕೆ ಶಾಂತ ಆಗಿದಾರಪ್ಪ ಅಂತಂದ್ರೆ ಈ ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನು ಎಲ್ಲ ಬಾಲ ಮುಚ್ಕೊಂಡು ಹೋಗಿದಾರಲ್ಲ, ಅದಕ್ಕೋಸ್ಕರ ಕನ್ನಡಿಗರು ಶಾಂತ ಕೂತಿದ್ದಾರೆ. ಇನ್ನು ಎಲ್ಲಾದ್ರೂ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಎದ್ರೆ ಇದರ 10 ಪಟ್ಟು ಇವತ್ತು ಇಲ್ಲಿರುವಂಥ ಕನ್ನಡ ಪರ ಎಲ್ಲ ಸಂಘಟನೆಗಳು ಎದ್ದು ಈ ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನು ಸರ್ಕಾರಕ್ಕೆ ಹಿಂದೆ ತಾನೇ ನಿಷೇಧ ಮಾಡ್ಬೇಕಂತೇಳಿ ಎಷ್ಟು ಬಾರಿ ಮನವಿಯನ್ನು ಕೂಡ ಕೊಟ್ಟಿದ್ವಿ. ಇನ್ನು ಈ ನಿಷೇಧ ಮಾಡುವವರೆಗೂ ಕೂಡ ಇನ್ನು ಕನ್ನಡ ಪರ ಸಂಘಟನೆ ಸುಮ್ಮನೆ ಕುತ್ಕೊಳ್ಳಂಗಿಲ್ಲ. ಆದ ಕಾರಣದಿಂದ ಸರ್ಕಾರದವರಾಗಿರ್ಬೋದು, ಪೊಲೀಸ್ ಇಲಾಖೆದವರಾಗಿರ್ಬೋದು, ಎಚ್ಚೆತ್ಕೊಂಡು ಈ ಮಹಾದೇವ್ ಹುಕ್ಕೇರಿ ಎಂಬ ಸುಮಾರು 50
ವರದಿ ಮಣಿಕಂಠ ನಾವಿ, ರಾಯಬಾಗ. ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ KA Kannada news 24x7.